ಅಬ್ಬಬ್ಬಬ್ಬಬ್ಬ, ಕುಡ್ದಾದ್ಮೇಲೆ ಅಂತೂ ಇಂತೂ ಸಿಂಗರ್ ಆಗ್ಬಿಟ್ಟಲ್ಲೋ. ನಾನೆಲ್ಲ ಮಗ ಸಿಂಗರ್ ಆದೆ, ಕುಡ್ದಾದ್ಮೇಲೆ ಆದಾಗ ಅದೇ ಬಂದ್ಬಿಡ್ತು ಹಾಡು. ಅದು ಸರಿ, ಖುಷಿಯಾಗಿರ್ಬೇಕು ಅಂದಲ್ಲಪ್ಪ, ಇವಾಗ ಖುಷಿ ಆಗ್ತಾಯ್ತಾ? ಹ್ಞೂ ಮಗ, ಫುಲ್ ಖುಷಿ ಆಯ್ತು. ಇನ್ನೇನು ಗುರು ಸಮಾಚಾರ? ಸಮಾಚಾರ ಹೇಳ್ತೀನಿ, ಇನ್ನೊಂದು ಬಿಯರ್ ಹೇಳು. ಇನ್ನೊಂದು ಬೇಕಾ ಮಗ? ದುಡ್ಡಿಲ್ಲ ಕಣೋ. ನೀನೇನು ಮಾಡ್ತೀಯೋ ಬಿಡ್ತೀಯೋ ನನಗಂತೂ ಗೊತ್ತಿಲ್ಲ ಗುರು. ಇನ್ನೊಂದು ಬೇಕೇ ಬೇಕು, ಎಣ್ಣೆ ಬೇಕು. ಥೂ, ಒಳ್ಳೆ ನನ್ನ ಮಗ ಸವಾಸ ಆಯ್ತು, ದುಡ್ಡು ಬೇರೆ ಇಲ್ಲ. ಅದೇನೋ ಅಂತಾರಲ್ಲ ಒಗಟು, ಬಿದ್ದಿರೋಳಗೆ ಬಿಸಿನೀರು ಕೊಟ್ರೆ ಎದ್ದು ಬಂದು ಎದೆ ಒಲ್ಲಂತೆ ಅನ್ನಂಗಾತು. ಏನೋ ಮಗ, ಏನೋ ಮಾತಾಡ್ಕೊಂತಿದ್ಯಾ ಒಬ್ಬೊಬ್ನೇ? ನೀನು ಇನ್ನೊಂದು ಬಿಯರ್ ಬೇಕು ಅಂತಲ್ಲ, ಅದನ್ನ ತರೋದು ಹೆಂಗೆ ಅಂತ ಯೋಚನೆ ಮಾಡ್ತಿದ್ದೆ. ಅದೇನು ಮಗ, ಕೌಂಟ್ರಿಗೆ ಹೋದ, ದುಡ್ಡು ಕೊಟ್ಟ ಕೊಡ್ತಾನೆ, ಈಸ್ಕೊಂಬ. ಏನು ಮಾಡೋದು? ತಡಿ, ತ್ಯಾಗಂಗಾನ ಫೋನ್ ಮಾಡೋಣ, ದುಡ್ಡು ಕೇಳೋಣ. ಅರ್ಜೆಂಟಾಗಿ ಫೋನ್ ಮಾಡೋಣ ಅಂದರೆ ನಂಬರೇ ಸಿಗಲ್ಲ ನೋಡಿ ಬೇಗ. ಅಂತೂ ಇಂತೂ ಸಿಕ್ತು ಕಣಪ್ಪ. ಫಸ್ಟ್ ಫೋನ್ ಒಂದು ಹಾಕಂತಡಿ. ಹಲೋ ಗುರು, ಏನು ಸಮಾಚಾರ? ಏನು ಮಾಡ್ತಿದ್ದೆ? ಒಂದು ಐನೂರು ರೂಪಾಯಿ ದುಡ್ಡಿದ್ರೆ ಹಾಕಮ್ಮ. ಫ್ರೆಂಡ್ ಸಿಕ್ಕಿದ್ದ, ಅದಕ್ಕೋಸ್ಕರ ಬೇಕಾಗಿತ್ತು ಮಗ ಅರ್ಜೆಂಟಾಗಿ. ಇಲ್ವಾ? ಸರಿ ಆಯ್ತು ಬಿಡಪ್ಪ. ಮಗ ದುಡ್ಡಿಲ್ಲ ಕಣವು, ನಡಿಯೋ ಹೋಗೋಣ ಸಾಕು. ದುಡ್ಡಿಲ್ಲ ಅಂದ್ರೆ ಏನಂತೆ, ಮೊಬೈಲ್ ಐತಲ್ಲ ಮಗ, ಹೋಗ ತಗಂಬ. ಒಳ್ಳೆ ನನ್ನ ಮಗನ ಸವಾಸ ಮಾಡ್ಕೊಂಡು ಇರೋ ಗಂಟ ಇದ್ದು ಇವನು ಎಣ್ಣೆ ತಂದ್ಕೊಡೋ ಗಂಟ ಬಿಡಂಗ್ ಕಾಣ್ತಿಲ್ಲ. ಏನ್ ಮಾಡೋದು? ತಡಿ, ಒಂದು ಐಡಿಯಾ ಬಂತು. ಖಾಲಿ ಬಾಟ್ಲಿಲಿ ನೀರು ತುಂಬ್ಕೊಂಬಂದು ಕೊಟ್ರೆ ಸರಿ ಹೋಗುತ್ತೆ. ತಳ ಮಗ. ಸೂಪರ್ ಮಗ, ತಂದ್ಬಿಟ್ಟ. ಕುಡಿ ಕುಡಿ ಮಗನೇ, ಬರೀ ನೀರು. ಇದೇನೋ ಮಗ ಒಂಥರ ಐತೆ ಇದು. ನೀನು ಒಂದ್ ಕುಡ್ದಲ್ಲ, ನಿನಗೆ ಗೊತ್ತಾಗ್ತಿಲ್ಲ, ಇವಾಗ ಬರ್ತಿರೋದೇ ಹಂಗೆ. ಆದ್ರೂ ಒಂಥರ ಐತೆ ಮಗ, ಅವಾಗ್ಲೇಗಿಂತ ಇವಾಗ ಬೇರೆ ಥರನೇ ಐತಲ್ಲ. ನೀನ್ ಅವಾಗ್ಲೇ ಟೈಟ್ ಆಗಿರ್ತಿಲ್ಲ, ಅದಕ್ಕೆ ಹಂಗ ಅನ್ನಿಸ್ತಿರ್ಬೇಕು ಮಗ. ಕುಡಿ ಕುಡಿ ಮಗನೇ, ನನಗೆ ರೋಸ್ತೀಯ ನೀನು, ನೀರು ಕುಡಿ ನೀನು. ಇವಾಗ ಹೇಳಪ್ಪ ಸಮಾಚಾರನ. ಸಮಾಚಾರ ಏನಂತ ಹೇಳೋನು, ಮನೇಲಿ ಒಂದ ಎರಡ? ಒಂದ್ ಹೇಳಪ್ಪ ಸಾಕು. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು, ಹುಡುಗರ ನೋವಿಗೆ ಇಲ್ಲ ಮುಲಾಮು.
ಥೋ, ಇವನ್ ಮತ್ತೆ ಹಾಡು ಸ್ಟಾರ್ಟ್ ಮಾಡ್ಕೊಂಡ ಕಣಪ್ಪ ಆತ. ಹಳೆ ಗರ್ಲ್ ಫ್ರೆಂಡ್ಸಿಗೆಲ್ಲ ದೊಡ್ಡ ಸಲಾಮು, ಕಿವಿಯಲ್ಲಿ ನೀವು ಇಟ್ಟ ಹೂವೇ ಕಾಯಮ್ಮು. ಸ್ಟೋರಿ ಹೇಳು ಅಂದ್ರೆ ಹಾಡು ಹೇಳಕ್ ಸ್ಟಾರ್ಟ್ ಮಾಡ್ದಲ್ಲ. ಯಾವ ಸ್ಟೋರಿ ಮಗ? ಯಾವ ಸ್ಟೋರಿ ಕೇಳ್ತಿದ್ಯಾ ಹೇಳು? ಒಂದು ಗೊತ್ತಾಗ್ತಿಲ್ಲ ಕಣೋ. ಎಲ್ಲ ನನ್ನ ಮಗನೇ, ಒಂದು ಗೊತ್ತಾಗ್ತಿಲ್ವಾ? ಆಯ್ತು ಗುರು, ನಾನೇ ಒಂದು ಸ್ಟೋರಿ ಹೇಳ್ತೀನಿ ಕೇಳು. ನೀನೇ ಸ್ಟೋರಿ ಹೇಳ್ತೀಯ ಗುರು? ಹೇಳು ಗುರು, ಹೇಳು ಗುರು. ಇಬ್ರು ಫ್ರೆಂಡ್ಸ್ ಇರ್ತಾರಂತೆ. ಒಬ್ಬ ಫ್ರೆಂಡು ಸಿಕ್ಕಾಪಟ್ಟೆ ಬೇಜಾರಾಗಿದೆ ಅಂತ ಅನ್ನಂತೆ. ಅದಕ್ಕೆ ಇನ್ನೊಬ್ಬ ಫ್ರೆಂಡು ಬಾ ಗುರು, ಒಳ್ಳೆ ಖುಷಿಯಾಗೋ ಜಾಗ ಇದೆ ಅಂತ ಕರ್ಕೊಂಬರ್ತಾನಂತೆ. ಆದರೆ ಇನ್ನೊಬ್ಬ ಫ್ರೆಂಡು ಇನ್ನೂ ಎಣ್ಣೆ ಬೇಕು ಬೇಕು ಅಂತ ರೋಸ್ತಾನಂತೆ. ಅದಕ್ಕೆ ಇನ್ನೊಬ್ಬ ಫ್ರೆಂಡ್ ಏನು ಮಾಡ್ತಾನೆ ಅಂದರೆ ಐಡಿಯಾ ಮಾಡಿ ನೀರು ತುಂಬ್ಕೊಂಬಂದು ಕೊಡ್ತಾನಂತೆ. ಈ ಸ್ಟೋರಿ ಎಲ್ಲೋ ಕೇಳ್ದಂಗೈತೆ. ಎಲ್ಲೋ ಏನೋ ಮಗ, ಇಲ್ಲೇ ನಡೆದೋಯ್ತಲ್ಲ ಸ್ಟೋರಿ. ಆ ಫ್ರೆಂಡ್ ನೀನೇ ಕಣೋ. ಏನೋ ನಮಗೆ ನೀರು ಕುಡಿಸ್ಬಿಟ್ಟಲ್ಲ ಮಗನೇ. ಕುಡಿದು ಇನ್ನೊಂದ್ಸತಿ ಏನಾದ್ರು ರೋಸಿದ್ರೆ, ಇವತ್ತು ನೀರು ಕುಡಿಸಿದೀನಿ, ಆಮೇಲೆ ವಿಷ ಕುಡಿಸ್ಬಿಡ್ತೀನಿ. ಇಲ್ಲ ಬಿಡಪ್ಪ, ಇನ್ಯಾವತ್ತೂ ರೋಸಲ್ಲ. ಇರ್ಲಿ ಬಿಡು ಮಚ್ಚ, ಯಾಕೋ ಬೇಜಾರಾಗ್ಬಿಟ್ಟೆ? ಖುಷಿಯಾಗಿರೋ. ಇಲ್ಲಿ ಕರ್ಕೊಂಬಂದಿದ್ದೆ ಖುಷಿಯಾಗಿರಕ್ಕಲ್ವೇನೋ? ಖುಷಿಯಾಗಿದೆ ಏಕೋ ನಿನ್ನಿಂದಲೇ. ಥೂ, ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ ಕಣ ಅವನು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, bye.